ಒಳ್ಳೆ ಕಲಾ.
ಅದಕ್ಕಾಗಿ ಯಾಕಪ್ಪ ಅಂತಂದ್ರ ಇಲ್ಲಿ ಏನ್ ಮಾಡ್ಬೇಕಾಗೈತಿ ವ್ಯವಹಾರ?
ಹಾ, ಏನ್ರಿ ಇದು?
ಬಂಗಾರ ವ್ಯವಹಾರ ಮಾಡ್ಬೇಕಾಗ್ಯದ.
ಹೌದಲ್ಲ, ಯಾವ ನನ್ನ ಬೋರಟಗಿ ಗ್ರಾಮದಲ್ಲಿ ಬಂಗಾರ ವ್ಯವಹಾರ ಮಾಡ್ಬೇಕಾಗೈತಿ ಮಾಸ್ತರ.
ಹಾ, ಬಂಗಾರ ವ್ಯವಹಾರ ಮಾಡ್ಬೇಕಾಗ್ಯದ.
ಹೌದ್ ಹೌದ್ರಲ್ಲ, ಏನತ್ತಾರ್ರಿ?
ಅದಕ್ಕೆ ಹೇಳ್ತಾರು, ಹತ್ತಕ್ಕ ಹಕ್ಕಿ, ಇಪ್ಪತ್ತಕ್ಕ ನಕ್ಕಿ, ಮೂವತ್ತಕ್ಕ ಮೂರ್ಖ ಮಾಡಿದಿ, ನಲವತ್ತಕ್ಕ ನಾಚಿಕಿ, ಐವತ್ತಕ್ಕ ಅರು, ಅರವತ್ತಕ್ಕ ಮರು, ಎಪ್ಪತ್ತಕ್ಕ ಗೂಗಿ, ಎಂಬತ್ತಕ್ಕ ಭಾಗಿ, ತೊಂಬತ್ತಕ್ಕ ರೋಗಿ, ನೂರಕ್ಕೆ ನಾಲ್ಕು ಮಂದಿನ ಹೊತ್ಕೊಂಡು ಹೋಗಿ.
ಹೌದ್ರಲ್ಲ, ಹತ್ತಕ್ಕ ಹಕ್ಕಿ ಅಂದಾರ್ರಿ, ಇಪ್ಪತ್ತಕ್ಕ ನಕ್ಕಿ, ಮೂವತ್ತಕ್ಕ ಮುರ್ಕ ಮಾಡ್ತಾನ್ರಿ, ನಲ್ವತ್ತಕ್ಕ ನಾಚಿಕಿ, ಐವತ್ತಕ್ಕ ರುವ, ಅರವತ್ತಕ್ಕ ಮರುವ, ಎಪ್ಪತ್ತಕ್ಕ ಗೂಗಿ, ಎಂಬತ್ತಕ್ಕ ಭಾಗಿ, ಒಂಬತ್ತಕ್ಕ ರೋಗಿ. ಹೌದಲ್ಲ, ಐದು ಗಂಟೆಗೆ ಹೊತ್ಕೊಂಡು ಹೋಗಿ ಅಂದಾರ್ರಿ ಮಾಸ್ತರ್.
ಅಟ್ಟ ನಿರ್ದಿಷ್ಟ ಇರಾಮಿದ್ದೆ ಅಂದ್ರೆ ನನ್ನ ಶರೀರದೊಳಗ ಇರಬೇಕು.
ನೀ ಸ್ಥಿರವಾಗಿರ್ಬೇಕಾಗಿತ್ತು. ಸವಾ ನೂರು ವರ್ಷ ನನ್ನ ಒಳಗೆ ಇರ್ತನತ್ತ ಮಾತು ಕೊಟ್ಟು ಬಂದ ನೀನು.
ನೀ ದುನಿಯಾ ಮಾಡ ಭಕ್ತಿ ಏನ ಬಸ್ ಮಾಡಿ ಡ್ರೈವರ್ನ ಕುಣಿಸ್ತಾರೋ
ಹೌದ್ರಲ್ಲ, ಬಸ್ ಮಾಡಿ ಡ್ರೈವರ್ನ ಕುಣ
ಏನ್ ಸಮಸ್ಯೆ ಐತಿ ಬಿಸಿಲಾಗ?
ಪಾಪ ಇಟ್ಟ ಮಾಡತ್ತಾರಂದ್ರ ಇದ್ಯಾ ಹೆಂಗಾಗೈತ್ರಿ?
ಇರ್ಲಿ. ಯಾಕಂದ್ರೆ ನೋಡ್ಕಕ್ಕ, ಈ ಸಮಸ್ಯೆ ಹೆಂಗಪ್ಪ ಅಂತಂದ್ರ ಮಳಿ ಇಲ್ಲ ಮಾರಿಲ್ಲ ಇಂಥದಿಂದ ಇಂಥ ಕಾರ್ಯಕ್ರಮ ಇಂಥ ಹೋಗ ಮಾಡತ್ತಾರಪ್ಪ ಅಂತಂದ್ರ ಅನನ್ಯದ ಇದು ಭಕ್ತಿ ಐತಿ ಇಲ್ಲಿ.
ಹಾ, ಮಳಿ ಇಲ್ಲ, ಬಾಳ ಭಕ್ತಿ ಐತಿರ್ಲಿ.
ಅದಕ್ಕೆ ಏನಾಗತ್ತಪ್ಪ, ಬರೋದು ಹೋಗೋದಿಲ್ಲ ಏನು ಸಹಜ ಇರ್ಲಿ.
ಹಾ, ಅದಕ್ಕ ಏನಾಗೈತ್ರಿ?
ಒಂದು ಎರಡು ಮಿನಿಟ್ ಹೋಗೋದು ಬರೋದು ಮಾಡ್ತಿರ್ತಾವು. ತಡ್ಕೊಂಡು ನಮ್ಮ ಮನೆ ಮಕ್ಕಳು ನಮ್ಮ ಮಾತು ಕೇಳೋದಿಲ್ಲ, ಲೈನಾಗ ಮಾತು ಕೇಳ್ಬೇಕ ಕರ್ಣ ಸುಳ್ಳು.
ಹೌದ್ರಲ್ಯ, ಬರೋಬರಿ ಐತಿರ್ಲಿ.
ಹಾ, ಇರ್ಲಿ. ಅದಕ್ಕೆ ಯಾಕಪ್ಪ ಅಂತಂದ್ರ ಹೊತ್ಕೊಂಡು ಹೋಗಿ ಅನ್ನುವಂತ ಮಾತು ಹೇಳ್ಯಾರ ಇಲ್ಲಿ.
ಹಾ, ಅದಕ್ಕ ಬಸ್
ಅಜರಾಮರವಾಗಿರುವಂತ ನಿನ್ನ ಶರೀರ, ನನ್ನ ಶರೀರದೊಳಗೆ ನಿನ್ನ ಜೀವಾತ್ಮ ಸವ್ವಾ ನೂರ ಇರ್ಬೇಕಾಗಿತ್ತು.
ಇರುವಂತವ ಸವಾ ನೂರು ವರ್ಷ ಇರ್ಬೇಕಾಗಿತ್ತು.
ಹಾ, ಅದಕ್ಕೆ ಯಾಕೆ ಹೋಗ್ಯದಿ, ಯಾಕೆ ಬಂದದಿ ಅನ್ನುವಂತ ನನ್ನ ಪ್ರಶ್ನೆ ಅದ.
ಹಾ, ಐತ್ರಿ.
ಭಾಳ ಶಾನ್ಯರ್ದಾರು, ದೊಡ್ಡ ಕಲಾವಿದರು ನೋಡುನು.
ಶಾಣ್ಯಾರ್ದಾರು ಒಳ್ಳೆ. ಅದಕ್ಕ ಬಸ್
ಹಾ, ಬಸ್ ಮಾಡಿ ಡ್ರೈವರ್ನ ಕುಣಿಸ್ತಾರೋ ಏನ್ ಡ್ರೈವರ್ನ ಕುಣಿಸೇ ಬಸ್ ಮಾಡ್ತಾರ್ರಿ?
ಏನ? ಹೌದ್ ಹೌದಲ್ಲ, ಕೇಳ್ಬೇಕಾಗೈತ್ರಲ್ಲ,
ಅವ್ರನ್ನ ಕೇಳ್ಬೇಕಾಗೈತಿ.
ಕೇಳ್ಬೇಕು.
ಯಾಕಂದ್ರ ಮೊದಲು ಬಸ್ ತಯಾರು ಮಾಡಿದ ನಂತರ ಡ್ರೈವರ್ ಒಳಗೆ ಹೋಗ್ತಾನ.
ಹಾ, ಹೌದ್ ಹೌದ್ರಲ್ಲ ಮಾಸ್ತರ,
ಏನ್ ಡ್ರೈವರ್ ಹೋದ್ ಕುಣಿಸ್ ಮೇಲೆ ಬಸ್ ತಯಾರು ಮಾಡ್ತಾರ?
ಅದನ್ನ ನೋಡೋಣ್ರಲ್ಲ ಯಾವ ರೀತಿ ಬರ್ತ.
ಯಾವ ರೀತಿ ಹೇಳ್ತಾರ ನೋಡು. ಈಗ ಚಾಲು ಆಗೈತೆ. ಆಗ ಬಾಳ ಗಡಬಡಕ್ ಬಿಡೋದು ಬೇಡ, ದೊಡ್ಡ ಮಂದಿ ಅದಕ್ಕಾಗಿ ಒಂದು ಮಾತು ಹೇಳ್ತಾರೋ, ಜ್ಞಾನಿ ಜ್ಞಾನಿ ಮಿಲೆ ತೋ ದೋ ಬಾತತ್,
ಶಾಣ್ಯಾರ್ದಾರ್ರಿ, ಒಳ್ಳೆಯ ಕಲಾವಂತರ. ಏನತ್ತಾರ್ರಿ? ಹೌದ್ ಹೌದ್ರಲ್ಲ ಮಾಸ್ತರ,
ಜ್ಞಾನಿ ಜ್ಞಾನಿ ಮಿಲೆ ತೋ ದೋ ಬಾತ, ಗದ್ದೆ ಗದ್ದೆ ಮಿಲೆ ತೋ ದೋ ಲಾತತ್.
ಹೌದ್ರಿ, ಹೌದ್ ಹೌದ್ರಲ್ಲ, ಹೇಳ್ಯಾರ ಕೇಳ್ಯಾರ.
ದೊಡ್ಡ ವಿಷಯ ಗಿಡ್ಡನಿಗೆ ಹಾಕ್ರಿ ಬರ್ತಾರೆ ಶಾಣ್ಯರ, ಒಳ್ಳೆ ಕಲಾವಿದಾರ.
ಹೌದ್ ಹೌದ್ರಿ, ನೋಡುನು ಬರ್ಲಿ, ಸಾವಕಾಶ ಬರ್ಲಿ.
ನಡಿಲಿ.
ಕಟಪಟ ದೊಡ್ಡದಪ್ಪ,
ಹಾ
ನಸೀಬ ಸಣ್ಣದೈತಿ.
ಹೌದು.
ಕಟಪಟ ದೊಡ್ಡದಪ್ಪ, ನಸೀಬ ನೋಡು ಸಣ್ಣದೈತಿ, ನಸೀಬ ನೋಡು ಸಣ್ಣದೈತಿ.
ಆ ಆ ಆ ಆ
ಏ ಕಾಟ ಬಾಟ ದೊಡ್ಡದು ನಸಿಬ ಸಣ್ಣ ಆಗುವ.
ಹಿಂಗಾಗ್ಬೇಕು ಕೆಲಸ.
ಏ ದುಡ್ದ ದುಡ್ದ ಆದಿಯ ಸಣ್ಣ. ಏ ಮಟ್ಟಿ ಅತ್ತಿ ನಂಗ ಸರ್ದಾಡಿ ಸಾಯಿಬ ಸುಖ ಇಲ್ಲ ಚೌಟೇಕ ನಿರ್ವಾಣ. ಏ ಮಟ್ಟಿ ಅತ್ತಿ ನಂಗ ಸರ್ದಾಡಿ ಸಾಯಿಬ ಸುಖ ಇಲ್ಲ ಚೌಟೇಕ ನಿರ್ವಾಣ. ಏ ಸತ್ತೇಕ ದುಡಿಬೇಕ ಸಿದ್ಧಾಂತದಿದು. ಏ ದಿವಸಗಳಿಯ ಬ್ಯಾಡವಿನ ಕಾರಣ. ಏ ಇರು ತನಕ ಮಾಡ್ಕೊ ವಾದ ಮ್ಯಾಲ ಸಿಗುದಿಲ್ಲ. ನೀರ ಮ್ಯಾಗಿನ ಗುಳಿ ತಿಳಿರನ್ನ, ನೀವ ಉಳಿರಿ ಅನ್ನ, ನೀವ ಬಳಿರಿ ಅನ್ನ, ಇಲ್ಲಿ ಹೊಳಿರಿ ಅನ್ನ. ನಾಗಿಯಗ ಏ ಇರು ತನಕ ಮಾಡ್ಕೊ ವಾದ ಮ್ಯಾಲ ಸಿಗುದಿಲ್ಲ. ನೀರ ಮ್ಯಾಗಿನ ಗುಳಿ ತಿಳಿರಿ ಅನ್ನ. ಏ ಕಡಿಯ ಜನ್ಮ ಕಾಯಪುರ ಶಾಂತಿ.
ಬರ್ರಿ ಬರ್ಸ್ರಿ.
ಏ ಎಚ್ಚರ್ಲ ಯಾವಾರ ಮಾಡಣ. ಏ ಲೆಕ್ಕ ತಗೋಳವ ಬ್ಯಾರಿ ಹಣವ ತಪ್ಪೀರ ಶಿಕ್ಷೆ ಸಿಗುದಣ್ಣ. ಏ ಲೆಕ್ಕ ತಗೋಳವ ಬ್ಯಾರಿ ಹಣವ ತಪ್ಪೀರ ಶಿಕ್ಷೆ ಸಿಗುದಣ್ಣ. ಜಮ ಖರ್ಚ ಮಾಡ ಬರಿ ಬರಿ ಅಲ್ಲಿಂದ ಇಲ್ಲ ಬೀರಿ ಆದಿಯೋ ಪಾರ. ಅಲ್ಲ ಚಲ್ಲ ಮನಸ್ಸ ಇಲ್ಲ ದೇವರಾಗಿಯಗ ಗಾಗಿಯಗ. ಅಲ ಚಲ್ಲ ಮನಸ್ಸ ಇಲ್ಲ ದೇವರಾಗಿಯಗ ಗಾಗಿಯಗ. ದೂರ ಮಾಡೋ ನೀನ ಅಹಂಕಾರ ಆಗಿ ವಿಚಾರ ಅನವವಾದ ಸಾರ.
ಆನಂದ ಆತ್ಮ ವಿಚಾರ ಗಿಯಗ ಗಾಗಿಯಗ. ಏನ್ ಹೇಳ್ತಾರ ನೋಡ್ರಿ, ಹೆಂಗ್ ಹೇಳ್ತಾರಪ್ಪ ಕವಿ ಅಂದ್ರ,
ಏನ್ ಹೇಳ್ತಾರ್ರಿ? ಹಾ,
ಕಟಪಟ ದೊಡ್ಡದು ನಸೀಬ ಸಣ್ಣದು, ದುಡದ ದುಡದ ಆದಿಯೋ ಸಣ್ಣ, ಮಟ್ಟಿ ಎತ್ತಿನಂಗ ಸರದಾಡಿ ಸಾಯ್ಬೇಡ, ಸುಖ ಇಲ್ಲ ಶೌಟೇಕ ನಿರ್ವಾಣ ಅಂತ ಹೇಳ್ತಾರ್ರಿ.
ಹೌದ್ರಿ. ಹಾ, ಸುಖ ಇಲ್ಲ. ಮಟ್ಟಿ ಎತ್ತಿನಂಗಂದ್ರೆ ಹೆಂಗ್ರಿ?
ಮಟ್ಟಿ ಎತ್ತಂದ್ರ ಹೆಂಗಿದ್ದಂಗ್ರಿ ಮಾಸ್ತರ?
ಅಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಭಿಜ ಇಪ್ಪತ್ತೊಂದು ಲಕ್ಷ, ಮತ್ರಿ ಪಿಂಡಜ ಇಪ್ಪತ್ತೊಂದು ಲಕ್ಷ,
ಹೌದ್ರಲ್ಲ? ಪಿಂಡಜ ಹೌದಲ್ಲ? ಎಂಬತ್ತ.
ಎಂಬತ್ ಮೂರು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಒಂಬತ್ನೂರ ತೊಂಬತ್ತೊಂಬತ್ತು ಸಲ
ಹೌದ್ ಹೌದ್ರಲ್ಲ ಮಾಸ್ತರ?
ನಾವು ಹುಟ್ಟಿ ಸತ್ತು ಹುಟ್ಟಿ ಸತ್ತು ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗ ಮಾನವ ಜನ್ಮ ಶ್ರೇಷ್ಠ ಅಂತ ಹೇಳ್ಯಾರ.
ಮಾಡ್ಕೋತ ಬಂದೀವ್ರಿ. ಹೌದ್ರಲ್ಲ? ಹೌದ್ರಲ್ಲ? ಮಾನವ ಜನ್ಮ ಶ್ರೇಷ್ಠತೆ ಹೇಳ್ತಾರ್ರಿ ಮಾಸ್ತರ.
ಈ ಮಾನವ ಜನ್ಮ ಶ್ರೇಷ್ಠ ಆಗ್ಬೇಕಾದ್ರೆ
ಈ ಮಾನವ ಜನ್ಮ ಶ್ರೇಷ್ಠ ಆಗ್ಬೇಕಾದ್ರ
ಹೆಂಗ ಶ್ರೇಷ್ಠ ಅನ್ಸ್ಕೊಂಡಂತ ಕೇಳಬೇಕಾಯ್ತು ಗುರು.
ಹೌದಲ್ಲ, ಹೆಂಗ ಶ್ರೇಷ್ಠ ಅನ್ಸ್ಕೊಂಡಾರ ಕೇಳ್ಬೇಕಾಗೈತಿ ಸುಧಾಕರ್ ಕಾಳೆ ಅವ್ರನ್ನ.
ಬಹಳ ಶಾನ್ಯರದಾರ ಇವ್ರು.
ಒಳ್ಳೆ ಕಲಾವಂತರದಾರ.
ಅದಕ್ಕೇನ್ ಹೇಳ್ತಾರು?
ಏನತ್ತಾರ್ರಿ?
ಬರಿಯ ಭ್ರಮೆಗಳು ಬಿದ್ದು ಕೆಡಬೇಡ ಬೆಲೆ ಮರುಳೆ.
ಹೌದ್ರಲ್ಲ?
ಈ ಬರಿಯ ಭ್ರಮೆಗಳು ಬಿದ್ದು ಕೆಡಬೇಡ ಬೆಲೆ ಮರುಳೆ, ಪರವಸ್ತುವನ್ನು ಮರೆತು ಲೌಕಿಕ ನಂಬಬೇಡ ಹೇಳ್ತಾನ.
ಹೌದ್ರಲ್ಲ? ಹೌದೌದ್ರಿ ಮಾಸ್ತರ. ಇವ್ರ ಅಪ್ಪಾಗ ಏ ನಿಮ್ಮ ಹಾಕಲೆ.
ನಿಮ್ಮ ನಿಮ್ಮ ಪರವಸ್ತು, ಪರಸತಿ, ಪರಧನ, ಪರಹಿತ ಎದಕ್ಕೆ ನಂಬದಿ?
ಹೌದ್ರಲ್ಲ? ಹೌದ್ರಲ್ಲ? ಹಾ, ಎದಕ್ಕ ನಂಬೇದಿ?
ಅದಕ್ಕೆ ಕೇಳ, ಕೆಡುವ ಶರೀರದ ಸಫಲವಾವುದಯ್ಯ.
ಹೌದ್ ಹೌದ್ರಲ್ಲ ಮಾಸ್ತರ್?
ಸುದ್ದಂಗ ಆಗ್ಬೇಕು ಕೆಲಸ ನಡಿಲಿ ಆಗ್ಲಿ.
ಹಾಕೈತಿರ್ಲ, ಹಾಕೈತ್ರಿ. ಇವತ್ತು ಮಾತ್ರ ಒಳ್ಳೆ ಚಂದ ಆಕೈತ್ರಿ. ಯಾಕೆ ಚಂದ ಆಕೈತಿ ಹೇಳ್ರಿ?
ಹೆಂಗ್ರಿ?
ಇವತ್ತು ನಮ್ಮ ಅಣ್ಣಗಳು ಇಬ್ರು ಬಂದಾರ್ರಿ ಯೂಟ್ಯೂಬ್ ಚಾನಲ್ದವ್ರಿ ಮಾಸ್ತರ್.
ಯಾವ ನಮ್ಮಣ್ಣ? ಹೌದು
ಹೌದಲ್ಲ? ನಾಲ್ಕು ಮಂದಿ ಬಂದಾರ್ರಿ.
ಹೌದೌದು.
ಹೌದಲ್ಲ? ಯಾಕಪ್ಪ ಅಂದ್ರ ಇವ ಯೂಟ್ಯೂಬ್ ಚಾನಲ್ದವ್ರು ಬಂದಾರಪ್ಪ ಅಂದ್ರ ಇವತ್ತು ನಮ್ಮ ಸರಿಜೋಡಿ ಕಲಾವಿದರ ಇವತ್ತು ನಾವ ಕೂಡಿ ಏನಾಗ್ಬೇಕಾಗೈತಿಪ್ಪ ಅಂದ್ರ ನಾಗೇಸಿ ಮತ್ತು ಹರದೇಸಿ ಒಕ್ಕುವಾಗ ಹೇಳ್ಬೇಕಾಗೈತಿ ಮಾಸ್ತರ.
ಇನ್ನೊಂದು ಪಳೆ. ಹಾ, ಹೆಂಗ ಕೆಲಸ ಮಾಡ್ಬೇಕು? ಹಾ, ಏನ್ ನಡಿಬೇಕಾಗ್ಯದ?
ನೋಡೋಣ ಯಾವ ರೀತಿ ಬರ್ತಾರ, ಹೆಂಗ ಬರ್ತಾರ.
ಅದಕ್ಕೆ ಹೇಳ್ತಾರ್ರಿ, ದುಡದಿಂದ ದುಡಿದವರಿಗೆ ದುಡಿದಷ್ಟ ಕೂಲಿ, ಕುಡಿಲಾರದ ಕಡ ಮೂರ್ಖನಿಗೆ ಬೀಳೋ ಯಮ ಜೋಲಿ.
ದುಡಿದಷ್ಟ ದಡ ಯಮ ಜೋಲಿ.
ಇದಡದ ದುಡಿಬೇಕಿಲ್ಲಿ.
ಹೌದಲ್ಲ? ದಡದಿಂದ ದುಡಿಬೇಕಾಗೈತಿ.
ಎರಡು ದಿನ ಹೊಟ್ಟಿಗೆ ಹಾಕತ್ತಾರ ಊಟಕ್ಕೆ.
ಹೌದಲ್ಲ? ಎರಡು ದಿನ ನಮ್ಮ ಹೊಟ್ಟೆ ಊಟಕ್ಕೆ ಹಾಕಾಕೈತ್ಯಾರ್ರಿ.
ಇವತ್ತು ಇಲ್ಲಿ ಮಂದಿಗೆ ಬೇಸರದಂಗ ಆಗಿದೆ.
ಹೌದೌದ್ರಲ್ಲ ಮಾಸ್ತರ?
ಅದಕ್ಕೆ ಹಂಗಿರಂಗಿಲ್ಲ ಮಾಸ್ತರ್. ಯಾಕಂದ್ರ ತಿಂದಾಟ ಕೆಲಸ ಮಾಡ್ಬೇಕು,
ಹಾ, ತಿಂದಟ್ಟು ಕೆಲಸ ಆಗ್ಬೇಕ್ರಲ್ಲ ಮಾಸ್ತರ.
ಇದು ಮಾತ್ರ ಕರೆ ಐತ್ ನೋಡ್ರಿ ಮಾತ್.
ಹೌದಲ್ರಿ?
ಹೌದೌದ್ರಿ.
ತಿಂದಾಟ ಕೆಲಸ ಆಗ್ಬೇಕು ಇಲ್ಲಿ.
ಮತ್ತ ಆಕಾಶ ಹೌದೌದ್ರಲ್ಲ?
ಯಾಕಂದ್ರ ಪುಣ್ಯದ ಊರತಿ ಬೋರುಟಿಗೆ. ಯಾಕ ಪುಣ್ಯದ ಊರಪ್ಪ ಅಂತಂದ್ರ ಒಂದ್ ಮನುಷ್ಯ ಒಂದ್ ದಿನ ನಿಮ್ ಮನೆಗೆ ಬಂದ್ರೆ ಬೇಸರ ಆಕನ್.
ಯಾಕತ್ತೀರಿ? ಬರೇ ಒಂದ್ ಮನುಷ್ಯ ನಿಮ್ಮ ಮನೆಗೆ ಬಂದ್ರ ಬ್ಯಾಸರ ಆಕತ್ರಿ ಮನುಷ್ಯ ರೀ.
ಟ್ರೈನ್ ಹೋಗ್ಬಿಟ್ಟು ಬರ್ತೀರಿ, ಹೋಗಿ ಮೂರು ಗಂಟೆ ಟ್ರೈನ್ ಹೋಗತ್ತೀರಿ.
ಹೌದಲ್ಲ? ಮೊದಲು ಇವ್ರನ್ನ ಹೊರಗೆ ಹಾಕೊಂಡು ಅಂತ ವಿಚಾರ ಮಾಡ್ತಾರ್ರಿ.
ನಾವು ನಿನ್ನೆ ಇವತ್ತು ಏಳು ಜನ ಬಂದಿವಿ ನಿಮ್ಮ ಊರಿಗೆ.
ಹೌದಲ್ಲ? ನಿನ್ನೆ ಮತ್ತೆ ಇವತ್ತ ಕೂಡಿ ಏಳು ಜನ ಬಂದೀವ್ರಿ ಮಾಸ್ತರ.
ಏಳು ಮಂದಿ ಬಂದ್ರೆ ಏನ್ ತ್ಯಾಕ ಏನ್ ಕಸ ತೆಗೆದಿಲ್ಲ, ಒಂದ್ ಮೇವು ಹೋಗುದಿಲ್ಲ, ದನಗಳು ಹೆಣ್ಕ ಸರಿಸಿಲ್ಲ ನಾವು, ಏನೇನು ಇಲ್ಲ.
ನಾವೇನು ಮಾಡಿಲ್ಲ ಮಾಸ್ತರ.
ಹಾ.
ಆದ್ರೆ ನಮ್ಮ ಚಾಕ್ರಿ ಐತಿ ಮಲ್ಲಯಿಂದ.
ಹೌದೌದ್ರಲ್ಲ.
ಆದ್ರೆ ಎರಡು ದಿನ ಅಡ್ವಾನ್ಸ್ ನಾವು ಬಂದು ನಿಮ್ಮಲ್ಲಿ ಅನ್ನದ ಋಣ ಆಯ್ತು ನಾನು ಬಂದೀವು.
ಹೌದೌದ್ರಿ.
ಅದಕ್ಕೆ ಅನ್ನದ ಋಣದ ಪಾವರ್ ತೀರ್ಸ್ಬೇಕಿದ್ ನಾವು.
ಹೌದೌದಲ್ಲ, ತೀರ್ಸ್ಬೇಕಿರ್ಲ ಮಾಸ್ತರ.
ಈ ತೀರ್ಸ್ಬೇಕಾದ್ರೆ ಏನ್ ಮಾಡ್ಬೇಕು?
ನಮ್ಮ ಕಾಯಕ ಮಾಡ್ಬೇಕಾಗೈತ್ರಿ.
ಕಾಯಕ ಮಾಡ್ಬೇಕಿಲ್ಲಿ.
ಹೌದೌದ್ರಲ್ಲ.
ಹೌದಲ್ಲ? ಕಾಯಕವೇ ಕೈಲಾಸ ಅಂದ್ರೆ ಬಸವಣ್ಣವ್ರು.
ಹೌದೌದ್ರಲ್ಲ.
ಹೌದಲ್ಲ?
ಹಾ.
ನಡೀಲಿ ನೋಡೋಣ.
ಬರ್ಲಿ.